ಸಮಸ್ಯೆಗಳನ್ನ ದೂರ ಮಾಡುವ ದೇವೇಗೌಡರು ಆಶೀರ್ವಾದ ಪಡೆಯಲು ಬಂದ ಮುಖ್ಯ ಪ್ರಾಣ ಮೂರ್ತಿ ಇದೆ.
ಈ ನೀವು ನೋಡ್ತಾ ಇರುವಂತಹ ಪುಟ್ಟಾಣಿ ವಿಗ್ರಹ ಏನು ಮುಖ್ಯ ಪ್ರಾಣ ಹನುಮದೇವರು ಕಾಣ್ತಾ ಇದ್ದಲ್ಲ, ಇದರ ಒಂದು ಪ್ರತಿಷ್ಠಾಪನೆಗೆ ಭಾರತದ ಹೆಮ್ಮೆಯ ಮಾಜಿ ಪ್ರಧಾನಿ ದೇವೇಗೌಡರು ಈ ಒಂದು ಪುಟಾಣಿ ಕ್ಷೇತ್ರಕ್ಕೆ ಹುಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ಸ್ವಾಮಿಯ ಶಕ್ತಿ ಎಷ್ಟಿರ್ಬೋದು ಅಂತ.
ಚೌಕ ಥರ ಏನಿದೆ ಇಲ್ಲಿ ಬಂದು ನಾನು ಕೆಲವು ಮಂತ್ರಗಳು ಹೇಳ್ಕೋಬೇಕಾದ್ರೆ ವೈಬ್ರೇಷನ್ಸ್ ತುಂಬಾ ಚೆನ್ನಾಗಿ ನನ್ಗೆ ಗೊತ್ತಾಗ್ತಿತ್ತು, ಫೀಲ್ ಆಗ್ತಿತ್ತು.
ಅಲ್ಲಿ ನಾವು ಬಂದಂಗೆ ನಾವು ಪ್ರತಿ ಅಮಾವಾಸ್ಯೆಯಲ್ಲಿ ಅವ್ರು ಹೇಳಿದ ಪ್ರಕಾರ ನಡ್ಕೊಂಡ್ವಿ, ನಮಗೆಲ್ಲ ಒಳ್ಳೇದಾಗ್ತಾಯಿತ್ತು.
ತಾಯಿ ಮೇಲೆ ನಂಬಿಕೆ ಇಡಿ, ಭಕ್ತಿ ಇಡಿ, ಶ್ರದ್ಧೆ ಇಡಿ. ನಂಬಿಕೆ ಮುಂದೆ ಯಾವುದೂ ಇಲ್ಲ ಅಂತ ಹೇಳ್ಬೋದು. ಬಂದು ಅವ್ರಿಗೆ ಶರಣಾಗಿ, ಶರಣಾದ್ಮೇಲೆ ಅವ್ರ ಪ್ರತಿಫಲಾಕ್ಷ ನೀವು ಅಪೇಕ್ಷೆ ಮಾಡ್ಬೋದು.
ಅದೇ ನಾವು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡು ಬಂದಿದ್ವಿ. ಮನೆ ಈಗ ಕಟ್ಟೋದು ನಡೀತಾ ಇದೆ. ಈ ಸನ್ನಿಧಾನದಲ್ಲಿ ತುಂಬ ಶಕ್ತಿ ಇದೆ. ಈ ತಾಯಿ ನಂಬಿದ್ರೆ ಅವ್ರ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಭೂತರಾಯರ್ನೂ ಅಷ್ಟೇ, ಯಾರು ನಂಬಿದ್ರೆ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ.
ನಮಸ್ತೆ ವೀಕ್ಷಕರೇ, ನಾವು ಇವತ್ತು ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ಟೌನ್ನಲ್ಲಿ ಇರುವ ಶ್ರೀ ಮಹಾಲಕ್ಷ್ಮಿ ಮದ್ದರಲಕ್ಕಮ್ಮ ಸನ್ನಿಧಿಯಲ್ಲಿ ಇದ್ದೀವಿ. ಈಗ ಈ ಕ್ಷೇತ್ರದ ಪರಿಚಯ ನಿಮ್ಮ ಮುಂದೆ.
ಸುಖಭೋಗದಾಯಿನಿ ಸಿರಿದೇವಿ ಲಕುಮಿ
ಕರ್ನಾಟಕ ರಾಜ್ಯದ ಕಲ್ಪತರು ನಾಡೆಂದೇ ಹೆಸರಾದಂತಹ ತುಮಕೂರಿನ ಮದ್ದಲಿಂಗನ ಗುಡ್ಡದ ಸುತ್ತ ಕಣಿವೆಯ ಪರ್ವತದ ತಪ್ಪಲಿನಲ್ಲಿ ಇರುವಂತಹ ಚಿಕ್ಕನಾಯಕನಹಳ್ಳಿ ಪಟ್ಟಣದ ಶುಕ್ರವಾರ ಕೋಟೆ ಬಾಗಿಲ ಬಳಿ ಭಕ್ತರ ಉದ್ಧಾರಕ್ಕಾಗಿ ಹಾಗೂ ವಿಜಯದ ಪ್ರತೀಕವಾದಂತಹ ದೇವತೆಯಾಗಿ ನಾಯಕರ ಆಳ್ವಿಕೆಯ ಗರ್ಭದಲ್ಲಿ ಮಲೆನಾಡಿನ ಪ್ರಾಂತ್ಯದ ಪಂಡಿತರಿಂದ ಪ್ರತಿಷ್ಠಾನಗೊಂಡಿರುವಂತಹ ಮಹಾದೇವಿಯು ಶ್ರೀಯುತ CN Rangaswamy ಅವರ ಕಾಲದಲ್ಲಿ ಪುನರುಜ್ಜೀವನಗೊಂಡು 25 ಸಂವತ್ಸರಗಳನ್ನು ಪೂರೈಸಿ ಇಂದು ಶಕ್ತಿ ಮಾತೆಯಾಗಿ ದೀಪ ದುರ್ಗಲಕ್ಷ್ಮಿಯಾಗಿ ನೆಲೆ ನಿಂತು ಶ್ರೀ ಸರ್ವೇಶ್ವರಿ ಮಹಾಲಕ್ಷ್ಮಿ ಮದ್ದರಲಕ್ಕಮ್ಮನವರು ನೆಲೆ ನಿಂತಿದ್ದಾರೆ.
ಭೋಗದಾಯಿನಿ ಸಿರಿದೇವಿ ಲಕುಮಿ ದೇವಿ ಬಾಬಾರೇ ನಮ್ಮ ಮನದಂಗಳಕ್ಕೆ.
ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ ನಮೋಸ್ತುತೆ. ಅಮ್ಮನವ್ರನ್ನ ಆರಾಧನೆ ಮಾಡ್ಕೊಂಡು ಬಂದಿರುವಂಥದ್ದು ಬಹಳ ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ನಡೆದಿದೆ. ಶ್ರೀ ಮಹಾಲಕ್ಷ್ಮಿ ಮದ್ದರ್ಲಕ್ಕಮ್ಮನವರ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಕೂಡ 9 ದಿನಗಳು ಅಮ್ಮನವರಿಗೆ ದುರ್ಗಾ ಸಪ್ತಶತಿ ಚಂಡಿಕಾ ಪಾರಾಯಣ, ಅಮ್ಮನವರಿಗೆ ಚಂಡಿ ಪಾರಾಯಣದಲ್ಲಿ ಹೋಮಗಳು ಮತ್ತು ಈ ರೀತಿಯಾಗಿ ನಾನಾ ವಿಧ ದೈವಿಕ ಕಾರ್ಯಕ್ರಮಗಳು ನಡ್ಕೊಂಡು ಬಂದಿದೆ. ಚಿಕ್ಕ ಮಕ್ಕಳಿಗೆ, ಪುಟಾಣಿ ಮಕ್ಕಳಿಗೆ, 10 ವರ್ಷದ ಒಳಗಿನ ಹೆಣ್ಣು ಮಕ್ಕಳಿಗೆ, ಅದರಲ್ಲೂ ಕೂಡ ಅವರನ್ನು ಬಾಲಾ ತ್ರಿಪುರ ಸುಂದರಿ ಅಂತ ಕೂಡ ನಾವು ಕರಿತೀವಿ. ಆ ಬಾಲಾ ತ್ರಿಪುರ ಸುಂದರಿ ಆರಾಧನೆ ಸಹಿತವಾಗಿ ಶ್ರೀವಿದ್ಯಾ ಔಪಾಸನೆಯಲ್ಲಿ ಬರ್ತದೆ. ಆ ಒಂದು ಬಾಲಾ ತ್ರಿಪುರ ಬಾಲಾ ತ್ರಿಪುರ ಸುಂದರಿ ಸ್ವರೂಪಿಣಿಯಲ್ಲಿ ಈ ಮಕ್ಕಳನ್ನ ಆರಾಧನೆ ಮಾಡುವಂಥದ್ದು ಈ ಕ್ಷೇತ್ರದ ವಿಶೇಷ. ಯಾಕೆಂದ್ರೆ ಮಕ್ಕಳು ಚಿಕ್ಕ ನಾವು ಯಾರೇ ಕೇಳ್ಬೋದು, ಮಕ್ಕಳು ದೇವ್ರ ಸಮಾನ ಅಂತ ಹೇಳ್ತಾರೆ. ಅದು ಸುಮ್ಮನೆ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ ಅಂತ. ಅದರಲ್ಲಿ ಈಗ ವೇದದಲ್ಲೂ ಸತ್ಯ ಇದೆ, ಗಾದೆಯಲ್ಲೂ ಸತ್ಯ ಇದೆ. ಅಂತಹ ಒಂದು ಆಚರಣೆಯನ್ನ ಈ ಕ್ಷೇತ್ರದಲ್ಲಿ ಮಾಡ್ಕೊಂಡ್ಬಂದಿರುವಂಥದ್ದು ಬಹಳ ಹಿಂದಿನಿಂದಲೂ ನಡ್ಕೊಂಡ್ಬಂದಿರುವಂಥದ್ದು. ಹಾಗಾಗಿ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಪುಟಾಣಿ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಪಾದ ಪೂಜೆಯನ್ನು ಮಾಡಿ ಕೌಮಾರಿ ಪೂಜೆಯನ್ನು ಸಮರ್ಪಣೆ ಮಾಡಿದ್ದೇವೆ.
ತಾವರೆ ನಡುವಲ್ಲಿ ನಲಿಯುವ ದೇವಿ ನಮ್ಮನು ಹರಸುವೆಯ, ನಮ್ಮ ಬಾಳನು ಬೆಳಗುವೆಯ.
ದುರಿತ ದೋಷ ದಮನಿಯಾಗಿ ತನ್ನ ಮಕ್ಕಳನ್ನ ರಕ್ಷಿಸುತ್ತಿದ್ದಾರೆ.
ತಾವರೆ ನಡುವಲ್ಲಿ.
ಸಂವತ್ಸರದ ದಕ್ಷಿಣಾಯಣ ಮತ್ತು ಉತ್ತರಾಯಣಗಳ ಪುಣ್ಯಕಾಲದಲ್ಲಿ ವರ್ಷ ಪರ್ಯಂತೆ ವಿಶೇಷ ಪೂಜೆ ಪುನಸ್ಕಾರಗಳು, ಅಭಿಷೇಕ ಉತ್ಸವಾದಿಗಳು ಜರುಗುವಂತಹ ಪುಣ್ಯಕ್ಷೇತ್ರವಾಗಿದೆ.
ಅಸಾಧ್ಯ ಸಾಧಕ ಸ್ವಾಮಿ ಅಸಾಧ್ಯ ತವ ಕಿಮ್ಮದ ಶ್ರೀರಾಮದೂತ ಕೃಪಾ ಸಿಂಧು ಮತ್ಕಾರ್ಯ ಸಾಧ್ಯ ಪ್ರಭೋ. ನೀವು ಈ ಕ್ಷೇತ್ರದಲ್ಲಿ ನೋಡ್ತಾ ಇರುವಂತಹ ಮುಖ್ಯ ಪ್ರಾಣ ಹನುಮ ದೇವರನ್ನ ನಮಗೆ ಪ್ರಸಾದ ರೂಪದಲ್ಲಿ ನೀಡಿದಂಥವರು ನಮ್ಮ ಬೆಲಗೂರಿನ ಅವಧೂತ ಬಿಂದು ಮಾಧವ ಶರ್ಮಾ ಮಹಾಸ್ವಾಮಿಗಳು. ಅವ್ರನ್ನ ಈ ಕ್ಷಣದಲ್ಲಿ ನೆನೆಸ್ಕೊಳ್ಳೋದಲ್ಲಿ ಅತಿಶಯೋಕ್ತಿ ಏನಿಲ್ಲ. ಈ ನೀವು ನೋಡ್ತಾ ಇರುವಂತಹ ಪುಟ್ಟಾಣಿ ವಿಗ್ರಹ ಏನು ಮುಖ್ಯ ಪ್ರಾಣ ಹನುಮದೇವರು ಕಾಣ್ತಾ ಇದ್ದಲ್ಲ, ಇದರ ಒಂದು ಪ್ರತಿಷ್ಠಾಪನೆಗೆ ಭಾರತದ ಹೆಮ್ಮೆಯ ಮಾಜಿ ಪ್ರಧಾನಿ ದೇವೇಗೌಡರು ಈ ಒಂದು ಪುಟಾಣಿ ಕ್ಷೇತ್ರಕ್ಕೆ ಹುಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ಈ ಒಂದು ಸ್ವಾಮಿಯ ಶಕ್ತಿ ಎಷ್ಟಿರ್ಬೋದು ಅಂತ. ಈ ಸ್ವಾಮಿಯವರು ವಿಗ್ರಹದಲ್ಲಿ ಎರಡು ರೂಪದಲ್ಲಿ ಕಾಣ್ತಾರೆ. ಒಂದು ಕಡೆಯಿಂದ ಮುಖ್ಯ ಪ್ರಾಣ ಹನುಮದೇವರು, ಮತ್ತೆ ಇನ್ನೊಂದು ಕಡೆಯಿಂದ ನೋಡಿದ್ರೆ ಭೂವರ ಸ್ವಾಮಿ. ಈ ಎರಡು ರೂಪದಲ್ಲಿ ಮುಖ್ಯ ಪ್ರಾಣರು ನಮಗೆ ದರ್ಶನವನ್ನು ಕೊಡ್ತಾರೆ. ಯಾರಿಗಾದ್ರೂ ಭೂಮಿ ಸಂಬಂಧಿತ ಸಮಸ್ಯೆಗಳಿದ್ರೆ, ಭೂಮಿ ಸಂಬಂಧಿತ ದೋಷಗಳಿದ್ರೆ, ಸೈಟ್ ಖರೀದಿ ಮಾಡುವಂಥದ್ದು, ಸೈಟು ವ್ಯಾಪಾರ ಮಾಡುವಂಥದ್ದು, ಈ ರೀತಿ ಯಾವುದೇ ವ್ಯವಹಾರಗಳಿಗೆ ಸಂಬಂಧಪಟ್ಟಂತೆ ಬಂದು ಸ್ವಾಮಿಯಲ್ಲಿ ಒಂದು ಎಲೆ ಮತ್ತೆ ಅಡಿಕೆ ಮತ್ತೆ ತುಪ್ಪದ ದೀಪವನ್ನ ನಿರಂತರವಾಗಿ ಇಲ್ಲಿ ಬೆಳಗಿಸ್ತಾ ಬಂದ್ರೆ ಆ ಸ್ವಾಮಿಯ ವಿಶೇಷ ಅನುಗ್ರಹ ಆ ಯಾರು ಬಂದು ಭಕ್ತಿಯಿಂದ ಬೆಳಗಿಸ್ತಾರೆ ಆ ಭಕ್ತರ ಮೇಲೆ ಆಗುತ್ತೆ ಅನ್ನುವಂಥದ್ದು ಕೂಡ ಈ ಕ್ಷೇತ್ರದಲ್ಲಿ ನಡೆಯುವಂಥ ಇನ್ನೊಂದು ವಿಶೇಷತೆ.
ಇಲ್ಲಿನ ಪೂಜ್ಯ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ನೀಡಿರುವಂತಹ ಅಮ್ಮನವರ ಉತ್ಸವ ಮೂರ್ತಿಯ ಪವಾಡಗಳನ್ನು ಸೃಷ್ಟಿಸುತ್ತಾ ಅಪೇಕ್ಷಿಸಿದ ಭಕ್ತರ ಮನೆ ಮನೆಗೆ ತೆರಳಿ ಅಭೀಷ್ಟಗಳನ್ನು ಈಡೇರಿಸುವ ಲೋಕೋದ್ಧಾರಿಣಿಯಾಗಿದ್ದಾಳೆ.
ತಾವಿಲ್ಲಿ ನೋಡ್ತಾ ಇದ್ದೀರಿ, ಅಮ್ಮನವರ ಕ್ಷೇತ್ರದಲ್ಲಿ ಇಡೀ ಭೂಮಂಡಲ ಇರುವಂಥದ್ದು ನಾಗನ ಒಂದು ಸಾನ್ನಿಧ್ಯದ ಮೇಲೆ. ಅಂತಹ ನಾಗ ಸಾನ್ನಿಧ್ಯನೂ ಕೂಡ ಮಹಾಲಕ್ಷ್ಮಿ ಮದ್ದಲಕ್ಕಮ್ಮನವರ ಕ್ಷೇತ್ರದಲ್ಲಿ ನಾವು ಕಾಣ್ತೀವಿ. ಇಲ್ಲಿ ಯಾರು ಕೂಡ ನಾಗನಿಗೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯ ದೋಷಗಳಿದ್ರೆ, ಸಮಸ್ಯೆಗಳಿದ್ರೆ, ಅಥವಾ ನಾಗನ ಅನುಗ್ರಹ ಆಗಬೇಕು ಅಂದ್ರೆ ಇಲ್ಲಿ ಬಂದು ಸ್ವಾಮಿಯಲ್ಲಿ ನಾಗ ತಂಬಿಲ ಅಂದ್ರೆ ನಾಗನಿಗೆ ಹಾಲನ್ನ ಎರೆಯುವಂತಹ ಒಂದು ಕ್ರಮ ಇದೆ. ಆ ರೀತಿ ಯಾರು ಹರಕೆಯನ್ನ ಮಾಡ್ಕೊಳ್ತಾರೆ, ಯಾರು ಆ ಪೂಜೆಯನ್ನ ಮಾಡಿಸ್ತಾರೆ, ಅವರಿಗೆಲ್ಲ ಇಷ್ಟಾರ್ಥಗಳು ಈಡೇರುವಂತಹ ಒಂದು ಕ್ಷೇತ್ರ ಇದಾಗಿದೆ. ಅಲ್ಲ, ಇದು ಏನು ಪ್ರಾಚೀನ ಕಾಲದಲ್ಲಿ ದೇವಸ್ಥಾನ ಬಿದ್ದೋಗಿತ್ತು. 700 50 ವರ್ಷದಿಂದ ಇದೇನು ದೇವಸ್ಥಾನ ಬಿದ್ದೋಗಿದ್ದ ಸಂದರ್ಭದಲ್ಲಿ, ಅದಾದ ಇನ್ನೊಂದು ದೇವಸ್ಥಾನ ನಿರ್ಮಾಣ ಆಯಿತು, ಅದು ಕೂಡ ಬಿದ್ದೋಗಿದ್ದಂಥ ಸಂದರ್ಭದಲ್ಲಿ ಇಲ್ಲಿ ಸರ್ಪ ಸಂಚಾರ ಇದೆ, ಇಲ್ಲಿ ಯಾರೂ ಹೋಗಬೇಡಿ ಅಂತಾನೆ ತುಂಬ ವಯಸ್ಸಾದವರು ನಮಗೆಲ್ಲ ಹೇಳ್ತಿದ್ರು. ನಾವಿದುವರೆಗೂ ಆ ರೀತಿ ಸರ್ಪವನ್ನು ನಾವು ನೋಡಿಲ್ಲ. ಆದರೆ ನೋಡಿರೋಂಥ ತುಂಬ ಜನ ಭಕ್ತರು ಇರ್ಬೋದು ಅಥವಾ ಇಲ್ಲಿ ಅಕ್ಕಪಕ್ಕದ ಒಂದು ವಾಸಿಗಳಿರ್ಬೋದು, ಅವರು ತುಂಬ ಹಿರಿಯರು. ಈಗಿನ ಜನರೇಷನ್ಗೆ ಯಾರಿಗೂ ಕಂಡಿಲ್ಲ ಅನ್ಸುತ್ತೆ. ಹಿರಿಯರು ತುಂಬ ಹೇಳಿರುವಂಥದ್ದು ಪದ್ಧತಿಲಿದೆ. ಇತ್ತೀಚಿನ ದಿನಗಳಲ್ಲಿ ಎಲ್ಲರ ಬಯಲು ಆ ಥರ ಬರ್ತಾ ಇದೆ, ಮತ್ತೆ ಇಲ್ಲಿ ನಾಗನ ಸಂಚಾರ ಅಥವಾ ಸರ್ಪ ಸಂಚಾರ ಮತ್ತೆ ಪ್ರಾರಂಭ ಆಗಿದೆ ಅಂತ. ಹಾಗಾಗಿ ಆ ಸ್ವಾಮಿ ಇಲ್ದಿದ್ದ ಜಾಗ ಯಾವುದಿಲ್ಲ. ಆದರೆ ಅವರ ದರ್ಶನ ಆಗುವಂಥದ್ದು ಬಹಳ ಮುಖ್ಯ. ನಮಗೆ ನಿಜವಾಗ್ಲೂ ಇನ್ನೂ ಆಗಿಲ್ಲ, ಆದಷ್ಟು ಬೇಗ ಆಗಲಿ ಅಂತ ನಾವು ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ. ತುಂಬ ಜನಕ್ಕೆ ಸ್ವಾಮಿಯ ದರ್ಶನ ಆಗಿದೆ, ಇವತ್ತು ಸಹ ಆಗಿದೆ ಅಂತೆ.
ಇವತ್ತು ಸಹ ಒಬ್ಬರು ಭಕ್ತೆಗೆ ದರ್ಶನ ಸಹ.
ಹೌದು, ಇವತ್ತು ಸಹ ಆಗಿದೆ, ಆದರೆ ನಮಗೆ ನಿಜ ಆಗಿಲ್ಲ, ಸುಳ್ಳು ಹೇಳಬಾರ್ದು. ಹಾಗಾಗಿ ಯಾರಿಗೆಲ್ಲ ಯೋಗ ಇದೆ, ನಮಗಿನ್ನ ಯೋಗ ಬಂದಿಲ್ಲ ಅಂತ ಅನ್ಕೊಳ್ತೀನಿ. ಆ ಯೋಗ ನಮಗೂ ಸಿಗ್ಲಿ ಬೇಗ ಅಂತ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಈ ಕ್ಷೇತ್ರದ ಇನ್ನೊಂದು ವಿಶೇಷತೆ ಏನೆಂದರೆ ದೂತರಾಯ ಸ್ವಾಮಿ. ಈ ಕ್ಷೇತ್ರದಲ್ಲಿ ಸ್ವಾಮಿ ಇಲ್ಲಿಗೆ ಬಂದಂತಹ ಭಕ್ತಾದಿಗಳ ಕಷ್ಟ ತಿಳಿದು ಕ್ಷಣಾರ್ಥದಲ್ಲಿ ಪರಿಹಾರ ಕಂಡುಕೊಳ್ಳುತ್ತಾರೆ. ಅಷ್ಟೇ ಅಲ್ಲ, ಕೆಲಸ ಕಾರ್ಯಗಳು ಆದ ಮೇಲೆ ಅಲ್ಲಿನ ಮದ್ದರಲಕ್ಕಮ್ಮ ಅಮ್ಮನವರು ದೂತರಾಯ ಸ್ವಾಮಿಯವರನ್ನು ಭಕ್ತರ ಮನೆಗೆ ಹೋಗಿ ಪೂಜೆಗೆ ಕರೆದುಕೊಂಡು ಹೋಗುತ್ತಾರೆ. ಇಲ್ಲಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಂದು ಚಂಡಿಕಾ ಹೋಮ ಇರುತ್ತದೆ. ಇದರ ಜೊತೆಗೆ ಅಕ್ಷರಾಭ್ಯಾಸ ಕೂಡ ಇರುತ್ತದೆ. ಪ್ರತಿ ಶುಕ್ರವಾರ, ಮಂಗಳವಾರ, ಭಾನುವಾರ ವಿಶೇಷ ದಿನಗಳು ಇಲ್ಲಿ ಪೂಜೆ ನಡೆಯುತ್ತದೆ.
ಆಯ್ತು, ನೋಡ್ರಿ, ಏನು ವಿಚಾರಕ್ಕೆ ಬಂದ?
ಮನೆ ನಮಗೆ ಬೇಗ ಆಗಬೇಕು, ಏನೋ ತೊಂದರೆ ಮಾಡ್ತಾಯಿದ್ದಾರೆ, ಆದಷ್ಟು ಬೇಗ ಆಗಂಗೆ ಮಾಡಿಕೊಡು ಸ್ವಾಮಿ.
ನಿಮ್ಮ ಮನೆ ಸುತ್ತಲೇ ನಿಮ್ಗೆ ಆಗ್ದವ್ರಿದ್ದಾರೆ ಏನಂತೆ?
ಹೌದು, ಹೊಸ ಮನೆ ಕಟ್ತಾ ಇದ್ದೀನಲ್ಲ.
ಅದೇ ಹೊಸ ಮನೆ ಹಳೆ ಮನೆನೋ? ಎಷ್ಟಪ್ಪ? 5 ವರ್ಷ. 5 ವರ್ಷದಿಂದ ಪ್ರಯತ್ನ ಆಗಿದೆಯಾ?
ಹೌದು ಸ್ವಾಮಿ, ಏನೋ ತೊಂದರೆ
ಹಾಂ, 5 ವರ್ಷದಿಂದ ಪ್ರಯತ್ನ ಆಗಿದೆ. ನಿಮ್ಮ ಸುತ್ತಲೇ ನಿಮಗೆ ತೊಂದರೆ ಮಾಡೋರಿದ್ದಾರೆ ಅಂತ ಹೇಳಿ ಏನು ಮಾಡ್ಬೇಕಪ್ಪ?
ಅದಕ್ಕೆ ಏನು ಮಾಡಬೇಕು ಸ್ವಾಮಿ?
1 2 3. ನಿನ್ನ ಜಾಗಕ್ಕೆ ನಾನು ಬರ್ತೀನಿ ಅಂತ ಹೇಳುತ್ತೆ. ಕರ್ಕೊಂಡು ಹೋಗ್ತೀರಾ?
ಕರ್ಕೊಂಡು
ನನ್ನ ಜಾಗಕ್ಕೆ ಬರ್ತೀನಿ, ರೆಡಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ.
ಆಯಿತು.
ನಾನು ಬಂದಲ್ಲಿ ಕುತ್ಕೊಂಡ್ ಬರ್ತೀನಿ, ನಿಮ್ಮ ಮನೆ ದಾರಿ ರೆಡಿ ಮಾಡ್ಕೊಡ್ತೀನಿ.
ಅದು ಸೈನ್ ಮಾಡಿಕೊಡ್ತೀನಿ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಮಾಡಿಕೊಡ್ತಾ ಇಲ್ಲ. ಇವತ್ತು ನಾಳೆ
ಅಳಿಬೇಡಿ, ಚಿಂತೆ ಮಾಡಬೇಡಿ, ಸ್ವಾಮಿ ಇದ್ದಾರೆ, ಕಾಪಾಡ್ಕೊಡ್ತಾರೆ.
ಆದಷ್ಟು ಬೇಗ ಮಾಡಿಕೊಡಿ.
ಇದೊಂದು ಮಾಡ್ಕೊಡಪ್ಪ ಪಾಪ, ನಿನ್ನ ನಂಬ್ಕೊಂಡು ಬೆಳಗ್ಗೆಯಿಂದ ಕಾಯ್ಕೊಂಡು ಕೂತವ್ರೆ.
ರಾತ್ರಿ ಬರಬೇಕು ಬರಬೇಕು ಅಂದ್ಕೊಂಡು ಬೆಳಗ್ಗೆ ನಮ್ಮ ಮಗಳು ಫೋನ್ ಮಾಡಿದ್ಲು, ಹೋಗೋಣಮ್ಮ ಇಬ್ಬರು ಮಾತಾಡ್ಕೊಂಬರೋಣ ಅಂತ. ಅಪ್ಪ ಕಾಪಾಡಪ್ಪ, ಏನು ತೊಂದರೆ ಇದು ತೀರಿಸ್ತಂದೆ.
ಅಳಿಬೇಡಿ, ನಾನು ಜವಾಬ್ದಾರಿ ಹೊತ್ಕೊಂಡು ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ.
ಆಯ್ತು ಸ್ವಾಮಿ, ಆಯಿತು.
ಇದು ಈಗಲೂದೆಲ್ಲ 5 ವರ್ಷದಿಂದನೇ ನಿಮ್ಗೆ ಇದೇ ಥರ ಆಗ್ತಿರೋದು ಅಂತ ಹೇಳ್ತಾರೆ ಸ್ವಾಮಿ.
ಇವತ್ತು ನಾಳೆ ಇವತ್ತು ನಾಳೆ ಅಂತ ಹೇಳ್ತಾನೆ ಇದ್ದಾರೆ, ಮುಂದಕ್ಕೆ ಹೋಗ್ತಾನೆ ಇದೆ. ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ಮಾಡ್ಕೊಡ್ತಾ ಇಲ್ಲ.
1 2 3 5 ದಿನ ಕಳೆದ್ಮೇಲೆ, 5 ದಿನ ಕಳೆದ್ಮೇಲೆ ನಾನು ಅಲ್ಲಿಗೆ ಬರ್ತೀನಿ, ಒಂದು ಡೇಟ್ ಕೊಡ್ತೀನಿ ಅಂತ ಹೇಳ್ತಾರೆ. ಈಗ ಸದ್ಯಕ್ಕೆ 5 ನಿಂಬೆಹಣ್ಣು ಕೊಡ್ತಾರೆ, ತಗೊಂಡೋಗಿ ಆ ಜಾಗಕ್ಕೆಲ್ಲ ಇದು ಮಾಡಿ ಅನುಕೂಲ ಆಗುತ್ತೆ, ಆಯ್ತಾ?
ಆ ಜಾಗಕ್ಕೆ ಹೋಗಿ ಮಾಡಿದ್ರೆ ಅವ್ರೇನು ತೊಂದರೆ ಮಾಡಲ್ವಾ?
ಏನಪ್ಪ ನೋಡಪ್ಪ,
ನಾವು ಮನೆ ಹತ್ರ ಹೋಗೋದೇ ಬಿಟ್ಬಿಟ್ಟಿದ್ದೀವಿ ಸ್ವಾಮಿ.
ನಾನಿದ್ದೀನಿ ಹೋಗ್ರಿ ಅಂತ ಹೇಳುತ್ತೆ.
ಸರಿ ಸ್ವಾಮಿ, ಇನ್ನೇನು ತೊಂದರೆ ಇಲ್ವಾ ಮನೆಗೆ? ನಾವು ಮನೆ ತೀರ್ಮಾನ ಆಗಿ ಮನೆಗೆ ಹೋದರೆ ನಮಗೇನು ತೊಂದರೆ ಇಲ್ವಾ? ಅದೇ ಮನೇಲಿ ಇರ್ಬೋದಾ, ಇಲ್ಲ ಬೇರೆ ಮನೆ ಮಾಡಬೇಕು ಅಂದ್ಕೊಂಡಿದ್ದೀವಿ, ಅದು ಮಾರಿಬಿಟ್ಟು.
ಅಲ್ಲ, ಅದೆಲ್ಲ ಆಮೇಲೆ ಕೇಳ್ಕೊಂಡಂತೆ. ಫಸ್ಟ್ ಒಂದೊಂದೇ ಆಗಲಿ ನಿಮ್ಮದು, ಅಲ್ವರಾ?
ಹಾಂ ಸರಿ
ಅಂತಂತ ಹೋಗ್ಬಿಡು.
ಈಗ ಫಸ್ಟ್ ನಿಮ್ಮ ಲೆಕ್ಕಕ್ಕೆ ಆಗಲಿ, ಆಮೇಲೆ ಅಲ್ಲಿ ಇರಬೇಕೋ ಬಿಡಬೇಕೋ ಅದು ಮುಂದೆ
ಸರಿ, ಆಗಲಿ.
ಅದು
ತೀರ್ಮಾನ ಮಾಡೋಣ, ಆಮೇಲೆ ಸ್ವಾಮಿ ಕೇಳ್ಕೊಂಡು ತೀರ್ಮಾನ ಮಾಡೋಣ, ಆಗ್ಬೋದಾ?
ಹಾಂ ಸರಿ ಸರಿ, ಹಾಂ ಸರಿ ಸ್ವಾಮಿ, ಆಯಿತು.
ಇದನ್ನ ಮಾಡ್ಕೊಡ್ತೀನಿ ಅಂತ ಸ್ವಾಮಿ ವಾಗ್ದಾನ ಕೊಟ್ಟವ್ರೆ, ಮಾಡ್ಕೊಡ್ತಾರೆ.
ಹಾಂ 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 ಸರಿ.
ಅಳಬೇಡಿ, ಸ್ವಾಮಿ ನೆನೆಸ್ಕೊಳ್ಳಿ, ಒಳ್ಳೇದಾಗುತ್ತೆ.
ಅದೇ ಅಡ್ವಾನ್ಸ್ ಮಾಡಿದ್ದಾರೆ ಕಣಪ್ಪ, ಅದರಲ್ಲಿ ಒಳ್ಳೇದಾಗುತ್ತೆ ಅನ್ನೋದಕ್ಕೆ
ಅಲ್ಲಿಗೆ ಇದು ಸಮಸ್ಯೆ ಐತೆ ಅಂತ ಹೇಳ್ತಾರೆ.
ಸಮಸ್ಯೆ ಐತೆ.
ಏನು ಹೇಳಪ್ಪ ನೀನು?
ಹಾಂ, ಅವರೇ ಹೇಳಿ ಕೇಳಿ
ಈ ವಿಚಾರ ನಂಗೆ ಮುಂಚೆನೆ ತಿಳಿಸಿದ್ನಲ್ಲ ಅಂತ ಹೇಳುತ್ತೆ.
ತಿಳಿಸಿದ್ದು ಕಣಪ್ಪ, ಈಗ ಹೆಂಗೆ ಮಾಡೋದು ಅಂತ ಗೊತ್ತಾಗ್ತಿಲ್ಲ.
ತಿಳಿಸಿರುತ್ತೆ. ಅದರಿಂದ ಒಳ್ಳೇದಾಗುತ್ತಾ ಇಲ್ವೋ
ಅನುಕೂಲ ಆಗುತ್ತೇನಪ್ಪ ಅದರಿಂದ ಮುಂದುವರೆದ್ರೆ ಅಷ್ಟೇ ಆಗೈತೆ ಕಣಪ್ಪ, ಅನುಕೂಲ ಆಗುತ್ತೆ.
ಅದು ಬೇಕಾಗಿರೋದು. ಯಾವುದು ತೊಂದರೆ ಆಗ್ಕೊಡ್ದು.
ಏನು ತೊಂದರೆ ಆಗ್ದಂಗೆ ನೀನು ಇದು
ಯಾವುದು ತೊಂದರೆ ಆಗಬಾರ್ದು ಕಣಪ್ಪ.
ಹ್ಞೂ, ಈಗೇನೋ ಹ್ಞೂ ಅಂದ್ಬಿಟ್ಟು ಆಮೇಲೆ ನಾಳೆ ತೊಂದರೆ ಆದರೆ ಅದು ನಿನ್ನ ಮೇಲೆ ಹೊಣೆ.
ಕಾಪಾಡ್ತೀನಿ ಅಂದ್ರೆ ಹಾಂ, ಅದಕ್ಕೆ ನೀನೇ ಹೊಣೆ ಹೊತ್ಕತ್ತೀಯಾ?
ಹ್ಞೂ,
ಒಂದು ಒಂದು ನಿರ್ಧಾರವಾಗಿ ಮಾಡಿ ಅನುಕೂಲ ಮಾಡ್ಕೊಡು.
ಅದೇ ನಿನ್ನ ಮೇಲೆ ಭಾರ ಹಾಕಿ ಮಾಡ್ತೀವಿ, ಅದಕ್ಕೆ ಅದರಿಂದ ಒಳ್ಳೇದಾಗಬೇಕು.
ಮಾಡ್ತೀವಿ, ಆ ಹುಡುಗಿ ಒಪ್ಕೊಂಡು ಬರುತ್ತೆ ಹೆಂಗಪ್ಪ.
ಅವ್ನಿಗೆ ಹೇಳು ಕ್ಲೀನಾಗಿ.
ಇದನ್ನು ತೋರಿಸು.
ಅಲ್ಲೇ ಅಲ್ಲೇ.
ನೀನು ಬುದ್ಧಿವಂತನಾಗಿರ್ಬೇಕು ಅಂತ ಹೇಳ್ತಾರೆ. ನಿನ್ನ ಮನ್ಸಲ್ಲಿ ಏನೈತೆ ಅಂತ ಕೇಳುತ್ತೆ.
ಏ ಆಗ್ತೀನಿ ಅಂತ ಹೇಳಿ ಹೇಳ ನೀಟಾಗಿ ಎಲ್ಲಾನು ಏನಿಲ್ಲ.
ಹಾ, ಆಗ್ತೀಯಾ? ಆಗ್ತಾರಂತೆ ಕಣಪ್ಪ, ಅನುಕೂಲ ಮಾಡ್ಕೊಡಪ್ಪ, ಆಶೀರ್ವಾದ ಮಾಡಪ್ಪ. ಒಂದೇ ನಿರ್ಧಾರವಾಗಿರ್ಬೇಕು ಅಂತ ಹೇಳ್ತಾರೆ.
ಹ್ಞೂ, ಎರಡು
ಎರಡು ಮನಸ್ಸು ಮಾಡಬೇಡ, ಒಂದೇ ಮನಸ್ಸಿಂದ ಇರೋ, ಅನುಕೂಲ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ಯಾರು ಭಕ್ತರು ತಮ್ಮ ಇಷ್ಟಾರ್ಥವನ್ನು ಈಡೇರಬೇಕು ಮತ್ತು ನಮ್ಮ ಕಷ್ಟಗಳು ಕಳಿಬೇಕು ಅಂತ ಹೇಳಿ ದೂತರಾಯ ಸ್ವಾಮಿಯಲ್ಲಿ ಹರಕೆಯನ್ನು ಮಾಡ್ಕೊಳ್ತಾರೆ. ಅಲ್ಲಿ ವಿಶೇಷವಾಗಿ ಸ್ವಾಮಿಗೆ ಎಡೆ ಸೇವೆ ಅನ್ನುವಂಥದ್ದು, ಒಂದು ನೈವೇದ್ಯವನ್ನು ಕೊಡುವಂಥದ್ದು ಇಲ್ಲಿ ಪದ್ಧತಿ ನಡ್ಕೊಂಡ್ಬಂದಿದೆ. ಯಾರು ತಮ್ಮ ಕೆಲಸಗಳಾಗ್ತದೆ, ಕೆಲಸಗಳಾದ ನಂತರದಲ್ಲಿ ಸ್ವಾಮಿಗೆ ಎಡೆ ಸೇವೆಯನ್ನು, ಸ್ವಾಮಿಗೆ ಸಂಬಂಧಪಟ್ಟಂಥ ಎಡೆ ಸೇವೆ ನಡೀತದೆ. ಆ ಎಡೆ ಸೇವೆಯಲ್ಲಿ ಅವರು ತಮ್ಮ ಸೇವೆಯನ್ನು ಸಮರ್ಪಣೆ ಮಾಡ್ಬೋದು. ಮತ್ತು ಅದ್ರ ಜೊತೆಗೆ ಸ್ವಾಮಿಗೆ ಸಿಯಳ ಅಂದರೆ ಎಳನೀರನ್ನು ಸಮರ್ಪಣೆ ಮಾಡುವಂಥ ಪದ್ಧತಿ ಕೂಡ ಸ್ವಾಮಿ ಕ್ಷೇತ್ರದಲ್ಲಿದೆ. ಎಳನೀರನ್ನು ಸಮರ್ಪಣೆ ಮಾಡ್ಬೋದು. ದೂತರಾಯ ವಿದ್ಮಹೇ ದೇವಿ ಪುತ್ರಾಯ ಧೀಮಹೇ ತನ್ನೋ ದೂತರಾಯ ಪ್ರಚೋದಯಾತ್. ನೀವೆಲ್ಲ ನೋಡಿರ್ತೀರಿ, ನಮ್ಮ ತುಮಕೂರು ಜಿಲ್ಲೆ ಮತ್ತು ಹಾಸನ ಜಿಲ್ಲೆಯ ಭಾಗದಲ್ಲಿ ಒಂದು ಗ್ರಾಮ ದೇವತೆ ಅಥವಾ ಶಕ್ತಿ ದೇವತೆ, ಶಕ್ತಿ ದೇವತಾ ಸಾನ್ನಿಧ್ಯದಲ್ಲಿ ಒಬ್ಬ ಧೂತರಾಯ ಅಂತ ಇರ್ತಾರೆ. ಆ ಧೂತರಾಯನ್ನ ಕೆಲವೊಂದು ಭಾಗದಲ್ಲಿ ಸೋಮದೇವರು ಅಂತ ಕರೀತಾರೆ, ಕೆಲವೊಂದು ಪ್ರಾಂತ್ಯದಲ್ಲಿ ಕೆಂಚರಾಯ ಅಂತ ಕರೀತಾರೆ, ಕೆಲವೊಬ್ರು ಧೂತರಾಯ ಅಂತ ಕರೀತಾರೆ. ಈ ರೀತಿಯಾಗಿ ಅವ್ರನ್ನ ಧೂತರಾಯ ಅಂದ್ರೆ ಅದು ಹೆಸರಲ್ಲೇ ಬರುತ್ತೆ, ದೂತ ಅಂದ್ರೆ ಒಬ್ಬ ಸೇವಕ ಅಥವಾ ಒಬ್ಬ ರಾಯ ಅಂದ್ರೆ ರಾಯಭಾರಿ. ಅಮ್ಮನವರಿಗೆ ಒಬ್ಬ ರಾಯಭಾರಿಯಾಗಿ ಯಾರು ಇಲ್ಲಿ ಭಕ್ತರು ಬರ್ತಾರೆ ಅವರ ಕಷ್ಟ ಸುಖಗಳನ್ನು ಕೇಳಿ ಅವರ ಪರಿಹಾರಕ್ಕೆ ಬೇಕಾದಂತಹ ಮಾರ್ಗದರ್ಶನವನ್ನ ಅಮ್ಮನವರಿಂದ ಅನುಜ್ಞೆ ಅಂದ್ರೆ ಅಪ್ಪಣೆಯನ್ನ ಪಡ್ಕೊಂಡು ಅವರಿಗೆ ಪರಿಹಾರವನ್ನ ಸೂಚಿಸುವಂತಹ ಸ್ವಾಮಿಯನ್ನ ಧೂತರಾಯ ಅಂತ ಕರಿತೀವಿ. ಇಲ್ಲಿ ಬಹಳ ವಿಶೇಷ ಏನಂದ್ರೆ ಸ್ವಾಮಿಯಲ್ಲಿ ಏನು ಯಾರು ಭಕ್ತಿಯಿಂದ ಬಂದು ಪ್ರಾರ್ಥನೆ ಮಾಡ್ತಾರೆ ಅವರ ಕಷ್ಟಗಳನ್ನು ನಿಗ್ರಹ ಮಾಡುವಂಥದ್ದು. ಯಾರಿಗೆ ವಾಮಾಚಾರ ಆಗಿರ್ಬೋದು, ಮಾಟ ಮಂತ್ರ ತಂತ್ರ ಪ್ರಯೋಗಗಳಾಗಿರ್ಬೋದು, ಅವೆಲ್ಲವೂ ಕೂಡ ಈ ಸ್ವಾಮಿ ಅನುಗ್ರಹದಿಂದ ಆದಷ್ಟು ಬೇಗ ಪರಿಹಾರ ಆಗೋ ಕ್ಷೇತ್ರ ಯಾವ್ದಾದ್ರು ಇದ್ರೆ ಅದರಲ್ಲಿ ಒಂದು ನಮ್ಮ ಧೂತರಾಯ ಸ್ವಾಮಿ. ಅವರು ಭಕ್ತರ ಜೊತೆ ಮಾತಾಡ್ತಾರೆ, ನಿಮ್ಮ ಕಷ್ಟ ಏನು ಅಂತ ಕೇಳ್ತಾರೆ, ಅದಕ್ಕೆ ಪರಿಹಾರವನ್ನ ಸೂಚಿಸ್ತಾರೆ. ಎಷ್ಟು ಬೇಗ ಪರಿಹಾರ ಆಗುತ್ತೆ ಅಂದ್ರೆ ನಮ್ಗೆ ಕಷ್ಟ ಇತ್ತ ಅಂತ ಅವ್ರಿಗೆ ಗೊಂದಲ ಆಗಬೇಕು. ಆ ರೀತಿ ಒಂದು ಕ್ಷೇತ್ರ ಅಂದ್ರೆ ನಮ್ಮ ಧೂತರಾಯ ಸ್ವಾಮಿ. ಅದಕ್ಕೆ ಅಮ್ಮನವರ ಅಪ್ಪಣೆಯನ್ನ ಪಡ್ಕೊಂಡು ಕ್ಷೇತ್ರ ಪಾಲಕ, ಅದಕ್ಕೆ ಕಾರಣಿಕದ ದೈವ ಅಂತಲೂ ಕರೀತಾರೆ. ಅಂದ್ರೆ ಯಾವ ರೀತಿ ಕಾರಣಿಕ ಯಾವ ಮಾಯದಲ್ಲಿ ನಡೆಯುತ್ತೆ ಅನ್ನುವಂಥದ್ದಲ್ಲಿ ನಮ್ಮ ಚಿಕ್ಕನಾಯಕನಹಳ್ಳಿ ಪಟ್ಟಣದ ಶುಕ್ರವಾರದ ಕೋಟೆ ಬಾಗಿಲು ಹೊಸಬೀದಿಯಲ್ಲಿ ಇರುವಂತಹ ಕ್ಷೇತ್ರ ಅಂದ್ರೆ ನಮ್ಮ ಧೂತರಾಯ ಸ್ವಾಮಿ. ಅವ್ರನ್ನ ಯಾರು ನಂಬ್ಕೊಂಡು ಬರ್ತಾರೆ ಅವರೆಲ್ಲ ಇಷ್ಟಾರ್ಥಗಳು ಈಡೇರುವಂಥದ್ದು ನಾವು ತುಂಬಾ ಕೂಡ ಗಮನಿಸಿದ್ದೀವಿ. ಅಮಾವಾಸ್ಯೆ ಹುಣ್ಣಿಮೆ ಅಲ್ಲಿ ಪರ್ಟಿಕ್ಯುಲರ್ ಇರ್ತಾರೆ. ಯಾಕೆಂದ್ರೆ ದೂತ್ರ ಇತ್ತೀಚಿನ ದಿನಗಳಲ್ಲಿ ಅಮ್ಮನವರ ಮಹಿಮೆ ಮತ್ತೆ ಧೂತರಾಯ ಸ್ವಾಮಿಯ ಮಹಿಮೆ ಹೆಚ್ಚಾಗಿ ಆ ಧೂತರಾಯ ಸ್ವಾಮಿ ಮತ್ತೆ ಅಮ್ಮನವರು ಈ ಕ್ಷೇತ್ರದಲ್ಲಿ ಇರೋದೇ ಇಲ್ಲ. ಎಲ್ಲಿ ಧೂತರಾಯ ಎಲ್ಲಿ ಅಂದ್ರೆ ಯಾರ ಮನೆಗೂ ಎಡೆಗೆ ಹೋಗಿದೆ ಅಥವಾ ಯಾರ ಮನೆಗೂ ಪೂಜೆಗೆ ಹೋಗಿದ್ದಾರೆ, ಗೃಹ ಪ್ರವೇಶಕ್ಕೆ ಹೋಗಿದೆ, ನಾಮಕರಣಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಈ ರೀತಿಯಾಗಿ ಧೂತರಾಯ ಸ್ವಾಮಿ ಮತ್ತೆ ಅಮ್ಮನವ್ರನ್ನ ಪ್ರವಾಸಗಳು ತುಂಬಾ ಅಧಿಕವಾಗಿರೋದ್ರಿಂದ ಅದಕ್ಕೆ ನಾವು ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅಮ್ಮನವರ ಅಪ್ಪಣೆಯನ್ನು ಪಡ್ಕೊಂಡು ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಲ್ಲಿ ಕ್ಷೇತ್ರದಲ್ಲೇ ಇರಬೇಕು. ಯಾಕೆಂದ್ರೆ ಅಮ್ಮ ಧೂತರಾಯ ಸ್ವಾಮಿಯನ್ನು ನಂಬಿಕೊಂಡು ಸಾಕಷ್ಟು ದೂರದಿಂದ ನೂರಾರು ಸಾವಿರಾರು ಕಿಲೋಮೀಟರ್ ರಾಜ್ಯ ಹೊರ ರಾಜ್ಯ ಬೇರೆ ಬೇರೆ ದೇಶಗಳಿಂದಲೂ ಕೂಡ ಇಲ್ಲಿಗೆ ಬಂದಿರುವಂಥ ಉದಾಹರಣೆಗಳಿದೆ. ಅಂತ ಸಂದರ್ಭದಲ್ಲಿ ಆ ದಿನಗಳಲ್ಲಾದರೂ ಧೂತರಾಯ ಅವ್ರಿಗೆ ಸಿಗಲಿ, ಅವ್ರಿಗೆ ಅಭಯವನ್ನು ನೀಡಲಿ ಅಂತ ಹೇಳ್ಬಿಟ್ಟು ಅಮಾವಾಸ್ಯೆ ಹುಣ್ಣಿಮೆ ಮಾತ್ರ ಪರ್ಟಿಕ್ಯುಲರ್ ಆಗಿ ಧೂತರಾಯ ಸ್ವಾಮಿ ಕ್ಷೇತ್ರದಲ್ಲೇ ಇರ್ತಾರೆ. ಇನ್ನು ಬೇರೆ ಧೂತರಾಯ ಸ್ವಾಮಿನ ನೋಡಲೇಬೇಕು ಅಂದ್ರೆ ದೇವಸ್ಥಾನದ ಒಂದು ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಧೂತರಾಯ ಸ್ವಾಮಿ ಇದ್ದಾರಾ, ಇವತ್ತು ಸಿಗ್ತಾರಾ ಅಂತ ಕೇಳ್ಕೊಂಡು ಬಂದ್ರೆ ಅದು ಉತ್ತಮ ಆಗ್ತದೆ. ಇಲ್ಲ ಅಂದ್ರೆ ಸಾಮಾನ್ಯವಾಗಿ ಶುಕ್ರವಾರ, ಮಂಗಳವಾರ ಮತ್ತೆ ಭಾನುವಾರ ದಿನಗಳಲ್ಲಿ ಧೂತರಾಯ ಸ್ವಾಮಿ ಪರಿಹಾರ ಕಾರ್ಯಕ್ರಮಗಳು ನಡೆಯುತ್ತೆ. ಈ ಕ್ಷೇತ್ರದಲ್ಲಿ ನಡೆಯುವಂಥ ಸೇವೆಯಲ್ಲಿ ಪ್ರಮುಖವಾದದ್ದು ಮತ್ತೆ ವಿಶೇಷದಲ್ಲಿ ವಿಶೇಷವಾದ್ದು ಯಾವ್ದಾದ್ರು ಸೇವೆ ಇದ್ದರೆ ಅದು ದುರ್ಗಾ ಸಪ್ತಶತಿ ಚಂಡಿಕಾ ಪಾರಾಯಣ ಅಂತ ಕರೀತಾರೆ. 18 ಪುರಾಣದಲ್ಲಿ ಬರುವಂತಹ ಮಾರ್ಕಂಡೇಯ ಋಷಿಗಳು ಉಲ್ಲೇಖ ಮಾಡಿರುವಂತಹ ದುರ್ಗಾ ಸಪ್ತಶಿ ಚಂಡಿಕಾ ಪಾರಾಯಣವನ್ನ ಈ ಕ್ಷೇತ್ರದಲ್ಲಿ ಮಾಡ್ತಾರೆ. ಯಾರು ತಮ್ಮ ಅಭೀಷ್ಟಗಳನ್ನ, ತಮ್ಮ ಕೋರಿಕೆಗಳನ್ನ ಈಡೇರಿಸಲಿ ಅಂತ ಹೇಳ್ಬಿಟ್ಟು ಈ ಸೇವೆಯನ್ನ ಅಮ್ಮನವರಿಗೆ ಸಲ್ಲಿಸ್ತಾರೆ. ಅದರ ಜೊತೆಗೆ ದುರ್ಗಾ ದೀಪ ನಮಸ್ಕಾರ, ಚಂಡಿಕಾ ಹೋಮಾದಿಗಳು ಇಲ್ಲಿ ನಡೆಯುವಂಥದ್ದೇ. ಮತ್ತೆ ನಿಂಬೆಹಣ್ಣಿನ ಆರತಿಗಳು, ತುಪ್ಪದ ಆರತಿಗಳನ್ನ ದೇವರಿಗೆ ಸಮರ್ಪಣೆ ಮಾಡ್ತಾರೆ. ಮತ್ತೆ ಯಾರಿಗಾದ್ರೂ ಸಮಸ್ಯೆಗಳಿದ್ರೆ, ಆರೋಗ್ಯದಲ್ಲಿ ಸಮಸ್ಯೆ ಇದ್ರೆ, ಯಾದೇವಿ ಸರ್ವಭೂತೇಶು ಚೇತನೇತ್ಯ ಬಿದಿಯತೆ ನಮಸ್ತಸ್ಸೇ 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 ನಮೋ ನಮಃ ಅಂತ ಪ್ರತಿ ಹುಣ್ಣಿಮೆಯಲ್ಲಿ ಅವರಿಗೆ ತೀರ್ಥ, ಯಾರು ಭಕ್ತರು ಅಭಿಷ್ಟೆಯನ್ನು ಉಟ್ಕೊಂಡ್ ಬರ್ತಾರೆ, ಅವರ ಕಷ್ಟಗಳನ್ನು ನಿವಾರಣೆ ಮಾಡಿ ಅಂತ ಬರ್ತಾರೆ, ಅವರಿಗೆ ತೀರ್ಥ ಸ್ನಾನ ಅನ್ನುವಂಥದ್ದು ಕೂಡ ಬಹಳ ವಿಶೇಷವಾಗಿ ಅಮ್ಮನವರ ಕ್ಷೇತ್ರದಲ್ಲಿ ನಡೆಯುತ್ತದೆ. ಅದಾಗಿ 3 ಅಥವಾ 5 ವಾರ 5 ಹುಣ್ಣಿಮೆಗಳಲ್ಲಿ ತೀರ್ಥ ಸ್ನಾನ ಮಾಡೋದ್ರಲ್ಲಿ ಅವರ ದೇಹದಲ್ಲಿ ಒಂದು ಹೊಸ ಚೈತನ್ಯ ಬರುತ್ತೆ ಅನ್ನೋದು ಸಾಕಷ್ಟು ಉದಾಹರಣೆಗಳನ್ನ ನಾವು ಈ ಕ್ಷೇತ್ರದಲ್ಲಿ ಕಾಣಬಹುದು. ಈಗೇನಾದರೂ ದಾಂಪತ್ಯದಲ್ಲಿ ವಿರಸ ಇದ್ದಂಥ ಸಂದರ್ಭದಲ್ಲಿ ಒಳ್ಳೆ ಸುಖ ದಾಂಪತ್ಯ ಆಗಬೇಕು ಅಂದ್ರೆ ಈ ಅಮ್ಮನವರ ಕ್ಷೇತ್ರದಲ್ಲಿ ಸ್ವಯಂವರ ಪಾರ್ವತಿ ಹೋಮ ನಡೀತದೆ. ಮತ್ತೆ ಹಣಕಾಸಿನ ಸಮಸ್ಯೆಗೆ ಸಂಬಂಧಪಟ್ಟಂತೆ ಕುಬೇರ ಲಕ್ಷ್ಮೀ ಯಾಗ ನಡೀತದೆ. ಮತ್ತೆ ದಾಂಪತ್ಯದಲ್ಲಿ ಇನ್ನೂ ಚೆನ್ನಾಗಿ ನಾವು ಉತ್ತುಂಗಕ್ಕೆ ಹೋಗಬೇಕು, ಮತ್ತೆ ನಮ್ಮ ಕುಟುಂಬ ಎಲ್ಲ ನೆಮ್ಮದಿಯಾಗಿರಬೇಕು ಅಂದ್ರೆ ಲಕ್ಷ್ಮೀನಾರಾಯಣ ಹೃದಯ ಕಮಲ ಹೋಮಗಳು, ಇವೆಲ್ಲ ಈ ಥರದ ಕಾರ್ಯಕ್ರಮಗಳು ಕೂಡ ಅಮ್ಮನವರ ಸೇವೆ ಕ್ಷೇತ್ರದಲ್ಲಿ ನಡೀತಾ ಇರ್ತದೆ. ದೂತರಾಯ ಸ್ವಾಮಿ ಮತ್ತೆ ಅಮ್ಮನವ್ರನ್ನ ತಮ್ಮ ಮನೆಗಳಿಗೆ, ತಮ್ಮ ಕ್ಷೇತ್ರಗಳಿಗೆ ಕರ್ಸ್ಕೋಬೇಕು ಅಂದ್ರೆ ಮೊದಲನೇದಾಗಿ ಬಂದು ದೇವರಲ್ಲಿ ಅಪ್ಪಣೆಯನ್ನು ತಗೋಬೇಕು, ಅನುಜ್ಞೆಯನ್ನು ಪಡ್ಕೋಬೇಕು. ಅನುಜ್ಞೆಯನ್ನು ಪಡ್ಕೊಂಡಾದ್ಮೇಲೆ ದೇವರು ನಾವು ಬರ್ತೀವಿ ನಿಮ್ಮ ಮನೆಗೆ ಅಂತ ದೇವರು ಆಶೀರ್ವಾದ ಮಾಡಿದ್ರೆ ಮಾತ್ರ ಅವ್ರ ಮನೆಗೆ ದೇವರನ್ನ ಕಳಿಸ್ಕೊಡುವಂಥ ಪದ್ಧತಿ ನಡ್ಕೊಂಡ್ ಬಂದಿದೆ. ಅದಾದ್ಮೇಲೆ ಅದರ ಡೇಟ್ಸ್ ಎಲ್ಲ ನೋಡಿಕೊಂಡು ಅವ್ರ ಮನೆಗೆ ಕಳಿಸ್ಕೊಡುವಂಥ ಪದ್ಧತಿ. ಮತ್ತೆ ಮಡಿಲಕ್ಕಿ, ಮೀಸ್ಲಕ್ಕಿ ಅಂತ ಕೊಡಬೇಕು ಅಮ್ಮನವರಿಗೆ ಬಂದು, ನೀವು ನಮ್ಮ ಮನೆಗೆ ಬನ್ನಿ ಅಂತ ಮೀಸ್ಲಕ್ಕಿ ಕೊಟ್ಟು ದೇವರನ್ನ ಕರ್ಕೊಂಡು ಹೋಗುವಂಥ ಪದ್ಧತಿ ನಡ್ಕೊಂಡ್ ಬಂದಿದೆ.
ಕ್ಷೇತ್ರಕ್ಕೆ ನಾವು ಬಂದು ಈ ಸನ್ನಿಧಿಯಲ್ಲಿ ಕೂತಿದ್ದು, ಅಲ್ಲಿ ನವ ಎಂತ ಹುಡುಗಿ ಕೌಮಾರಿ ಪೂಜೆ ನಡೀತಾ ಇತ್ತು. ನಡೀತಾ ಇರುವಾಗ ನಾವು ಒಂದು ಸ್ವಲ್ಪ ಆಚೆ ಹೋದ್ವಿ, ಫೋನ್ ಬಂತು ಅಂತ. ಅವಾಗ ನಮಗೆ ಪ್ರತ್ಯಕ್ಷವಾಗಿ ಒಂದು ಸರ್ಪ, ಇಷ್ಟೇ ಚಿಕ್ಕದು ಸರ್ಪ ಕಾಣಿಸ್ಕಂತು. ಆ ದೇವಿ ಸನ್ನಿಧಿ ನಾನಿದ್ದೀನಿ ಅಂತ ನಮಗೆ ದರ್ಶನ ಕೊಟ್ಟು.
ನಾನು ಸುಮಾರು ಆಸ್ಪತ್ರೆಗಳಿಗೆಲ್ಲ ಹೋಗಿ ಭಾಳ ದುಡ್ಡು ವೆಚ್ಚ ಮಾಡಿ ಕೊನೆಗೆ ಇಲ್ಲಿ ಮಾಹಿತಿ ಸಿಕ್ತು ನನಗೆ, ಅಮ್ಮ ಹಿಂಗೆ ಆಶೀರ್ವಾದ ಐತೆ ಅಂತ. ನಾನು ಇಲ್ಲಿ ಬಂದ ಮೇಲೆ ನನಗೆ ಗುಣಮುಖವಾಗಿದ್ದೇನೆ. ನಮಗೆ ಸೊಂಟ ಬೆನ್ನು ನೋವು ಇತ್ತು, ಆಮೇಲೆ ನನಗೆ ಹೊಟ್ಟೆಯಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು. ಇಲ್ಲಿ ಬಂದು ಅಮ್ಮನ ಆಶೀರ್ವಾದ ಪಡೆದು ಪ್ರಸಾದ ತಗೊಂಡ್ಮೇಲೆ ನಾನು ಗುಣಮುಖವಾಗಿದ್ದೇನೆ. ಹಾಸ್ಪಿಟ್ಲಲ್ಲಿ ಎಲ್ಲ ನಾರ್ಮಲ್ಲು ನಾರ್ಮಲ್ಲು ಅಂತಲೇ ಹೇಳೋರು ಸಹ, ಬ್ಲಡ್ ರಿಪೋರ್ಟಲ್ಲಿ ಎಲ್ಲವ. ಹಾಗಾಗಿ ನಾನು ಭಾಳ ನೊಂದೋಯಿದ್ದೆ. 6 ಹಾಸ್ಪಿಟ್ಲು ತಿರುಗಿ ಒಂದು 30,000 ರೂಪಾಯಿ ದುಡ್ಡು ವೆಚ್ಚ ಮಾಡಿದ್ದೆ.
ಇಲ್ಲಿ ಬಂದ ಮೇಲೆ ಸಹ ನಾನು ಗುಣಮುಖವಾಗಿದ್ದೇನೆ. ಗುಣಮುಖವಾದ ಮೇಲೆ ಈಗ ಕ್ಷೇತ್ರಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಪ್ರತಿ ತಿಂಗಳಲ್ಲೂ ಬರ್ತೀವಿ ನಾವು.
ನೀವು ಈ ಕ್ಷೇತ್ರಕ್ಕೆ ಭೇಟಿ ಕೊಡಬೇಕಾದರೆ ಇಲ್ಲಿ ಸಂಪರ್ಕಿಸಬೇಕಾದಂತಹ ಈ ಕೆಳಗಿನ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ: 9980604280 ಹಾಗೂ 9845661807 ಹಾಗೂ 8197641927. ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಮಹಾಲಕ್ಷ್ಮಿ ಮದ್ದರಲಕ್ಕಮ್ಮ ಸನ್ನಿಧಿಯ ವಿಶೇಷತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀವಿ. ಅಲ್ಲಿಯವರೆಗೆ ನೋಡ್ತಾ ಇರಿ V1 News Kannada ವಾಹಿನಿ.